ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೃಂದ ಗ್ರೀಟಿಂಗ್ ಕಾರ್ಡನ್ನು ಇಟ್ಕೊಂಡು ಅರ್ಜುನ್ ಬರ್ತಾ ಇರೋದನ್ನು ನೋಡಿ ನಾಟಕ ಶುರು ಮಾಡ್ತಾಳೆ. ಆಗ ಅರ್ಜುನ್ ಬಂದು, ಅತ್ತಿಗೆ ಏನಾಯಿತು, ಕೈಯಲ್ಲಿ ಏನಿದು ಗ್ರೀಟಿಂಗ್ ಕಾರ್ಡು ಅಂತಾನೆ. ನಿಮ್ಮ ಅಣ್ಣ ಅವ್ನು ಪ್ರೀತಿಸಿರೋ ಹುಡುಗಿಗೆ ಬರೆದಿರೋ ಗ್ರೀಟಿಂಗ್ ಕಾರ್ಡ್ ಇದು. ಬೆಳಿಗ್ಗೆ ಕಬಾರ್ಡ್ ಕ್ಲೀನ್ ಮಾಡ್ತಿದ್ದೆ, ಆವಾಗ ಸಿಕ್ತು. ನಾನೇನೋ ಅವರನ್ನು ಮೋಸದಿಂದ ಮದುವೆ ಆಗಿದ್ದೀನಿ ಅಂತೆ. ಇಲ್ಲ ಇದ್ದೇ ಇಲ್ಲದೇ ಇದ್ದರೆ ಆ charan ಅವರನ್ನೇ ಮದುವೆ ಆಗ್ತಿದ್ರಂತೆ. ಈ ವಿಷಯಕ್ಕೆ ಪ್ರತಿದಿನ ನಮ್ಮ ಮಧ್ಯೆ ನ ಜಗಳನ ನಡೀತಾನೆ ಇರುತ್ತೆ. ಆ ಹುಡುಗಿ ಈ ಗ್ರೀಟಿಂಗ್ ಕಾರ್ಡು ಇದ್ರಿಲ್ಲಂದ್ರಿಂದನೇ ಶುರುವಾಗಿದ್ದು, ಸುಟ್ಟಾಕ್ತೀನಿ ಅಂತಾಳೆ ಬೃಂದ. ಅದೆಷ್ಟು ಧೈರ್ಯ ಇದ್ದರೆ ನಿಮ್ಮ ಜೊತೆನೇ ಜಗಳ ಆಡ್ತಾನೆ ಅತ್ತಿಗೆ. ಅಂದಾಗೆ ಆ ಹುಡುಗಿ ಯಾರಂದ್ರಿ ಅಂತಾನೆ ಅರ್ಜುನ್. ಬೇಡ ಅರ್ಜುನ್, ನನ್ನ ಕೈಲಿ ಹೇಳೋಕ್ಕಾಗಲ್ಲ ಅಂತಾಳೆ ಬೃಂದ. ನಿಮ್ಮನ್ನೇನು ಕೇಳೋದು, ಇದರಲ್ಲೇ ಇರುತ್ತಲ್ವಾ ಅಂತಾನೆ ಅರ್ಜುನ್. ಬೇಡ ಅರ್ಜುನ್ ಬೇಡ ಅಂತಾಳೆ ಬೃಂದ. ಸುಮ್ಮನಿರಿ ಅತ್ತಿಗೆ ಅಂತ ಅರ್ಜುನ್ ಗ್ರೀಟಿಂಗ್ ಕಾರ್ಡನ್ನು ಓಪನ್ ಮಾಡಿ ನೋಡ್ತಾನೆ. ಅದರಲ್ಲಿ ಭಾರ್ಗವಿ charan ಅಂತ ಹೆಸರಿರೋದನ್ನು ನೋಡಿ ಶಾಕ್ ಆಗ್ತಾನೆ. ಹಾಗಿದ್ರೆ ಅಣ್ಣ ಭಾರ್ಗವಿನ ಪ್ರೀತಿ ಮಾಡ್ತಿದ್ದಿದ್ದು ಇನ್ನೂ ಪ್ರೀತಿ ಮಾಡ್ತಿದ್ದಾನ, ಭಾರ್ಗವಿಗೆ ಕೊಡೋದಕ್ಕೆ ಇದನ್ನು ತರಿಸಿದ್ದ ಅಂತಾನೆ ಅರ್ಜುನ್. ಹೌದು ಅರ್ಜುನ್, ಅವರು ಭಾರ್ಗವಿನ ಇನ್ನೂ ಮರ್ತಿಲ್ಲ, ಈಗಲೂ ಪ್ರೀತಿ ಮಾಡ್ತಿದ್ದಾರೆ. ನಿನ್ನ ತಮ್ಮ ಅಂತ ನಿನ್ನ ಮುಂದೆ ನಾಟಕ ಆಡ್ತಿದ್ದಾರೆ. ಭಾರ್ಗವಿನೂ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಆಗಿದ್ದಾಳೆ ಅಂತ ನನಗನ್ನಿಸ್ತಾ ಇದೆ. ಭಾರ್ಗವಿಗೂ ಕೂಡ charan ಮೇಲೆ ಆಸಕ್ತಿ ಇದೆಯೋ ಏನೋ ಅರ್ಜುನ್, ಎಷ್ಟಾದರೂ ನಿನಗಿಂತ ಮೊದಲು ನೋಡಿದ ಹುಡುಗ ಅವರೇ ಅಲ್ವಾ ಅಂತಾಳೆ ಬೃಂದ. ಒಂದು ಕಡೆ ನನ್ನ ತಂಗಿ, ಇನ್ನೊಂದು ಕಡೆ ನೀನು ನಿನ್ನ ಹೆಂಡತಿ, ಯಾರ ಕಡೆ ಅಂತ ನಾನು ಮಾತಾಡಲಿ? ಒಂದು ಕಡೆ ನನ್ನ ತಂಗಿ ಮೇಲಿನ ಗೌರವನೇ ಹೊರಟೋಗಿದೆ ಅರ್ಜುನ್. ನನ್ನ ಗಂಡನ ನಾನು ಎಷ್ಟು ಪ್ರೀತಿ ಮಾಡ್ತೀನಿ, ನನ್ನ ಪ್ರೀತಿಗೆ ಮೋಸ ಮಾಡೋಕ್ಕೆ ಅವ್ರಿಗೆ ಹೇಗೆ ಮನಸ್ಸು ಬರುತ್ತೆ? ಈ ವಿಷಯ ಮನೆಯವರಿಗೆ ಯಾರಿಗೂ ಗೊತ್ತಾಗೋದು ಬೇಡ ಅಂತ ಸುಟ್ಟಾಕೋಣ ಅಂತ ಗ್ರೀಟಿಂಗ್ ಕಾರ್ಡನ್ನ ತಗೊಂಡು ಹೋಗ್ತಿರುವಾಗ ನೀನು ನೋಡಿದೆ, ಆ ಗ್ರೀಟಿಂಗ್ಸ್ನ ಕೊಡು ಅರ್ಜುನ್. charan ನೋಡಿದರೆ ಸುಮ್ಮನೆ ದೊಡ್ಡ ರಾಂತ ರಾದ್ಧಾಂತ ಆಗುತ್ತೆ. ಮೊದಲು ಈ ಕಾರ್ಡನ್ನು ಸುಟ್ಟು ಬರ್ತೀನಿ, ಮನೆಯವರಿಗೆಲ್ಲ ಈ ವಿಷಯ ಗೊತ್ತಾದರೆ ಏನೇನೋ ಮಾತಾಡ್ತಾರೆ, ಎಲ್ರಿಗೂ ನೋವಾಗುತ್ತೆ. ಇದೆಲ್ಲ ಗೊತ್ತಾಗಿ ನನ್ನ ತಂಗಿ ಮತ್ತು ಗಂಡನ ಮರ್ಯಾದೆ ಹೋಗೋದು ಬೇಡ, ಅವ್ರ ಹೆಸರಿಗೆ ಕಳಂಕ ಬರೋದು ಬೇಡ ಅಂತಾಳೆ ಬೃಂದ. ಅತ್ತಿಗೆ ನೀವೆಷ್ಟು ಒಳ್ಳೆಯವರು, ಆದರೆ ಅಣ್ಣ ಯಾಕೆ ಹೀಗೆ ಮಾಡ್ದ? ಭಾರ್ಗವಿ ಇದೆಲ್ಲ ನಿಮಗಿಷ್ಟ ಇಲ್ಲ ಅಂತ ಹೇಳಿದರೆ ಎಲ್ಲ ಮುಗ್ದೋಗ್ತಿತ್ತು, ಆದರೆ ಭಾರ್ಗವಿ ಯಾಕೇನೂ ಮಾತಾಡ್ತಿಲ್ಲ? ಇದನ್ನೆಲ್ಲ ತರಿಸಿರೋದು ಬ್ರೋನಾ, ನಾನು ಮೊದಲು ವಿಚಾರಿಸ್ತೀನಿ ಅಂತ ಬ್ರೋ ಬ್ರೋ ಅಂತ ಕೂಗ್ತಾನೆ ಅರ್ಜುನ್. ಆಗ ಬೃಂದ ಮನಸ್ಸಲ್ಲೇ ಈಗ ಅಣ್ಣ ತಮ್ಮ ಇಬ್ಬರಿಗೂ ಬೆಂಕಿ ಹತ್ಕೊಳ್ಳುತ್ತೆ, ಗಂಡ ಹೆಂಡತಿ ಮಧ್ಯೆ ಜಗಳನೂ ಆಗುತ್ತೆ, ಭಾರ್ಗವಿನ ಮನೆಯಿಂದ ಅರ್ಜುನ್ ಆಚೆ ಆಗ್ತಾನೆ, ಆಗ ಇದೆ ಮಜಾ ನೋಡೋದಕ್ಕೆ ಅಂತ ಯೋಚನೆ ಮಾಡ್ತಾಳೆ. ಅರ್ಜುನ್ ಕೂಗ್ತಾ ಇರೋದನ್ನು ನೋಡಿ charan ಬಂದು, ಯಾಕೆ ಏನಾಯಿತು, ಅಲ್ಲ ಯಾಕೆ ಹೀಗೆ ಕೂಗ್ತಿದ್ಯಾ ಅಂತಾನೆ. ಅಲ್ಲ ಬ್ರೋ, ನೀನು ಹೀಗೆ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನನ್ನ ಹತ್ರನೇ ಹೇಳಿಸ್ಕೊಳ್ಳುವಂಥ ಕೆಲಸ ಯಾಕೆ ಮಾಡ್ತೀಯಾ, ನಮ್ಮನೆ ಮರ್ಯಾದೆನ ತೆಗಿಬೇಕು ಅಂತ ಇದೆಯಾ ಅಂತಾನೆ. ಯಾಕೆ ಏನಾಯಿತು ಅರ್ಜುನ್, ಈ ಬೃಂದನ ಮಾತನ್ನು ಕೇಳಿಕೊಂಡು ಹೀಗೆ ಕೂಗಾಡ್ತಿದ್ಯಾ ನೀನು ಅಂತಾನೆ charan. ಇಂಥ ಬೃಂದ ಅತ್ತಿಗೆನ ಪಡೆದಿರೋದಕ್ಕೆ ನೀನು ಪುಣ್ಯ ಮಾಡಿರಬೇಕು, ನಿನ್ನ ಬಣ್ಣ ಎಲ್ಲ ಬಯಲು ಮಾಡಿದ್ರು ಅಂತ ಟೆನ್ಷನ್ ಆಗ್ತಿದ್ಯಾ, ನಿನ್ನ ಸತ್ಯ ಇಲ್ಲೇ ಇದೆ ನೋಡು ಅಂತ ಗ್ರೀಟಿಂಗ್ಸ್ ಕಾರ್ಡನ್ನ ಅರ್ಜುನ್ ಕೊಡ್ತಾನೆ. ಏನಿದು ಗ್ರೀಟಿಂಗ್ಸ್ ಕಾರ್ಡು ಅಂತಾನೆ charan. ನೀನು ನಿನ್ನ ಪ್ರೀತಿಗೋಸ್ಕರ ಕೊಡೋದಕ್ಕೆ ತರಿಸಿದ್ಯಲ್ಲ ಅದೇ ಗ್ರೀಟಿಂಗ್ಸ್ ಕಾರ್ಡು ನಮ್ಮ ಕೈಲಿ ಸಿಕ್ಕಾಕೊಂಡೆ. ಭಾರ್ಗವಿನ ಇನ್ನೂ ಮರೀದೆ ನಾಟಕ ಆಡ್ತಿದ್ಯಾ? ನಿನ್ನ ತಮ್ಮನ ಹೆಂಡತಿ ಅಂತ ಗೊತ್ತಿದ್ದ ಮೇಲೂ ನೀನು ಹೀಗೆ ಆಡೋದು ತಪ್ಪಲ್ವಾ ಬ್ರೋ? ಈಗ ಭಾರ್ಗವಿ ನನ್ನ ಹೆಂಡತಿ ಗೊತ್ತಿಲ್ವಾ ನಿನಗೆ ಅಂತಾನೆ ಅರ್ಜುನ್. ಏನು ಹೇಳ್ತಿದ್ಯಾ ಅರ್ಜುನ್ ಅಂತಾನೆ ಚರಣ್. ಮೊದಲು ಅದನ್ನು ಓಪನ್ ಮಾಡಿ ನೋಡು, ಆವಾಗ ಗೊತ್ತಾಗುತ್ತೆ ಅಂತಾನೆ ಅರ್ಜುನ್. ಚರಣ್ ಗ್ರೀಟಿಂಗ್ಸ್ ಕಾರ್ಡನ್ನ ಓಪನ್ ಮಾಡಿ, ಏನಿದು ಚರಣ್ ಮತ್ತು ಭಾರ್ಗವಿ ಅಂತಿದೆ ಅಂತಾನೆ. ನಾಟಕ ಆಡಬೇಡ ಬ್ರೋ, ನೀನು ಭಾರ್ಗವಿ ಕೊಡೋದಕ್ಕೋಸ್ಕರನೇ ಇದನ್ನು ತರಿಸಿರೋದು, ಎಲ್ಲ ವಿಷಯ ಗೊತ್ತಾಗಿದೆ. ಅತ್ತಿಗೆ ಹೇಳದೇ ಇದ್ದರೂ ನನಗೆಲ್ಲ ಗೊತ್ತಾಗಿದೆ. ಅತ್ತಿಗೆ ನಿನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಬಿಟ್ಟು ಬೇರೆಯವ್ರ ಸಂಸಾರ ಅಂದರೆ ನಿನ್ನ ಸ್ವಂತ ತಮ್ಮನ ಸಂಸಾರನ ಹುಳಿ ಹಿಂಡೋಕ್ಕೆ ನೋಡ್ತಿದ್ಯಾ ಅಂತಾನೆ ಅರ್ಜುನ್. ಏಯ್ ಬೃಂದ, ಇದೆಲ್ಲ ನಿಂದೇ ಕೆಲಸ ಅಲ್ವಾ? ನಿನ್ನ ಕೆಲಸ ಸಾಧಿಸೋದಕ್ಕೆ ಅಣ್ಣ ತಮ್ಮನ ಮಧ್ಯೆನೇ ಹುಳಿ ಹಿಂಡ್ತಿದ್ಯಾ ಅಂತ ಚರಣ್ ಕೇಳ್ತಾನೆ. ನೋಡಿದ್ಯಾ ಅರ್ಜುನ್, ಅದಕ್ಕೆ ನಾನು ಹೇಳಿದ್ದು ಈ ಈ ವಿಷಯ ಅವರಿಗೆ ಗೊತ್ತಾಗೋದು ಬೇಡ, ಗೊತ್ತಾದರೆ ನನ್ನನ್ನೇ ಬ್ಲೇಮ್ ಮಾಡ್ತಾರೆ ಅಂತ ಅಂತಾಳೆ ಬೃಂದ. ಏನ ಬ್ರೋ ನೀನು ಯಾಕೆ ಹೀಗೆ ಅತ್ತಿಗೆಗೆ ಕಾಟ ಕೊಡ್ತಿದ್ಯಾ? ಅವರು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ, ನೀನು ಅವರನ್ನು ಪ್ರೀತಿ ಮಾಡೋದು ಬಿಟ್ಟು ಇನ್ನೂ ಹಳೆ ಪ್ರೀತಿಲಿ ಯಾಕೆ ಮ ಕಳೆದು ಹೋಗಿದ್ಯಾ ಅಂತ ಅರ್ಜುನ್ ಕೇಳ್ತಾನೆ. ಆಗ ಚರಣ್, ಈ ಬೃಂದನ್ ನಾಟಕದ ಮಾತನ್ನು ನೀನು ನಂಬಬೇಡ ಅರ್ಜುನ್, ಇವಳು ಬರೀ ಮೋಸ, ಇವಳು ಮಾಡ್ತಿರೋದೆಲ್ಲ ನಾಟಕ, ಭಾರ್ಗವಿಗೆ ಮೋಸ ಮಾಡಿ ನನ್ನನ್ನು ಮದುವೆ ಆಗಿದ್ದಾಳೆ ಇವಳು. ನಾನು ನಿಜವಾಗಿ ಪ್ರೀತಿ ಮಾಡಿದ್ದು ಭಾರ್ಗವಿನ, ಆದರೆ ಇವಳು ನಾಟಕ ಮಾಡಿ ನನ್ನ ನೋಡೋಕೆ ಬಂದು ಎಲ್ಲ ಉಲ್ಟಾ ಆಗೋ ಹಾಗೆ ಮಾಡಿ ನನ್ನ ಆಸ್ತಿಗೋಸ್ಕರ ಮದುವೆ ಮಾಡಿಕೊಂಡು ಈಗ ನಾಟಕ ಮಾಡ್ತಿದ್ದಾಳೆ. ಭಾರ್ಗವಿ ನಿಜವಾಗ್ಲೂ ನನ್ನ ಪ್ರೀತಿ ಮಾಡಲಿಲ್ಲ, ನಾನು ಮಾತ್ರ ಅವರನ್ನು ಪ್ರೀತಿ ಮಾಡಿದ್ದು. ಇದರಲ್ಲಿ ಭಾರ್ಗವಿದು ಏನೂ ತಪ್ಪಿಲ್ಲ. ಹಾಗಂತ ನಿನ್ನ ಮತ್ತು ಭಾರ್ಗವಿ ಮಧ್ಯೆ ಹುಳಿ ಹಿಂಡೋಕೆ ಈ ಬೃಂದ ನೋಡ್ತಿದ್ದಾಳೆ. ಈ ಬೃಂದ ನನ್ನ ಪ್ರೀತಿ ಮಾಡ್ತಿಲ್ಲ, ನನ್ನ ಆಸ್ತಿನ ಪ್ರೀತಿ ಮಾಡ್ತಿದ್ದಾಳೆ. ಇವಳು ನಿಜವಾದ ಬಣ್ಣ ಗೊತ್ತಾದರೆ ನಿನಗೆ ಶಾಕ್ ಆಗುತ್ತೆ. ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡಬೇಡ. ನಾನೀಗ ಎಲ್ಲದನ್ನು ಮರೆತು ನೀನು ನಿನ್ನ ಹೆಂಡತಿ ಭಾರ್ಗವಿ ಒಳ್ಳೆ ರೀತಿ ಜೀವನ ಮಾಡೋದನ್ನು ನೋಡಬೇಕು ಅಂತ ಇದ್ದೀನಿ. ಈ ಬೃಂದನ್ ಮಾತು ಕೇಳಿಕೊಂಡು ಏನೇನೋ ಮಾತಾಡಬೇಡ ಬ್ರೋ. ಅವಳು ಮಾಡಿರೋ ಅಷ್ಟು ನಾಟಕನ ಅರ್ಜುನ್ ಮುಂದೆ ಬಯಲು ಮಾಡ್ತಾನೆ. ಆಗ ಅರ್ಜುನ್ ಶಾಕ್ನಿಂದ ಬೃಂದನ್ನೇ ನೋಡ್ತಾನೆ. ನಂತರ ಅರ್ಜುನ್ ಅಲ್ಲಿಂದ ಹೋಗ್ತಾನೆ, ಚರಣ್ ಕೂಡ ಹೋಗ್ತಾನೆ. ಏನು ಮಾಡೋದು, ನಾನು ಮಹಾರಾಣಿ ಆಗೋ ಸಮಯ ಇನ್ನೇನು ಹತ್ತಿರದಲ್ಲಿದೆ, ನಮ್ಮ ಮಾವ ಜೆ ಪಿ ಪಾಟೀಲ್ ಕೂಡ ನಾನು ಹೇಳ್ದ ಹಾಗೆ ಕೇಳೋದು ಅಂತ ಬೃಂದ ನಗ್ತಾಳೆ. ಈ ಬೃಂದ ಹೊಸ ನಾಟಕ ಮಾಡ್ತಿದ್ದಾಳಲ್ಲ, ಇವಳನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಚರಣ್ ಯೋಚನೆ ಮಾಡ್ತಾನೆ. ಈಚೆ ಶಕ್ತಿ ಜೆ ಪಿಗೆ ಕಾಲ್ ಮಾಡ್ತಾರೆ. ಏನಾದರೂ ಮಾಡಿದ್ಯಾ ಶಿವ, ಸಿತಾರನ ಜೈಲಿಂದ ಬಿಡಿಸೋ ವ್ಯವಸ್ಥೆ ಆಗಿದೆಯಾ ಅಂತಾರೆ. ಹಾಂ ಶಕ್ತಿ, ನೀನೇನು ಯೋಚನೆ ಮಾಡಬೇಡ, ಬೃಂದ ಹತ್ರ ಇರೋ ಸಾಕ್ಷಿಯಿಂದಾಗಿ ಈ ಸಲ ಕೇಸನ್ನು ನಾನೇ ಗೆಲ್ತೀನಿ, ನಿನ್ನ ಮಗ ಹೆಂಡತಿ ಇಬ್ಬರನ್ನ ಜೈಲಿಂದ ಆಚೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತಾರೆ ಜೆ ಪಿ. ಅಷ್ಟು ಮಾಡಿ ಪುಣ್ಯ ಕಟ್ಕೋ ಶಿವ, ಇಲ್ಲ ಅಂದರೆ ನನ್ನ ರಾಜಕೀಯ ಭವಿಷ್ಯನ ಮರಿಬೇಕಾಗುತ್ತೆ ಅಂತಾರೆ ಶಕ್ತಿ. ಹಾಗೇನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ, ಹಾಗೆ ನಾನು ಮಾಡ್ತೀನಿ ಅಂತಾರೆ ಜೆ ಪಿ.
ಈಚೆ ಜೈಲಲ್ಲಿ ಸೀತಾರ ಅವರು ಕೂತ್ಕೊಂಡು, ನಾನು ಸಂಧ್ಯಾನ ಕೊಲೆ ಮಾಡಿದ್ರಿಂದಾಗಿ ನನ್ನ ಮಗನಿಗೆ ಒಳ್ಳೆಯದಾಗತ್ತೆ ಅಂತ ಅಂದ್ಕೊಂಡೆ, ಅವನು ಜೈಲಿಂದ ಹೊರಗಡೆ ಬರುತ್ತಾನೆ ಅಂತ ಅಂದ್ಕೊಂಡೆ. ಆದರೆ ವಿಕ್ಕಿ ಮಾತಾಡೋದನ್ನು ನೋಡ್ತಿದ್ರೆ ಇದರಿಂದ ಮತ್ತೆ ಸಮಸ್ಯೆ ಆಗುತ್ತೆ, ಎಲ್ಲ ಜೀವನನೂ ಕತ್ಲಲಾಗುತ್ತಾ ಅನ್ನೋ, ದೇವರೇ ನಾನು ತಪ್ಪು ಮಾಡಿ ಬಿಟ್ನಾ, ನನಗೆ ಯಾಕೆ ಅಂತ ಯೋಚನೆ ಬಂತು, ನಾನು ಯಾಕೆ ಸಂಧ್ಯಾನ ಕೊಲೆ ಮಾಡಿ ತಪ್ಪು ಮಾಡಿದೆ, ಹಾಗೆ ಮಾಡಬಾರ್ದಿತ್ತು ಅಂತ ಯೋಚನೆ ಮಾಡ್ತಾರೆ. ಈಚೆ ಅರ್ಜುನ್ ಭಾರ್ಗವಿ ಹತ್ರ ಬಂದು charan ವಿಷಯನ ಹೇಳಿದಾಗ, ಯಾಕೆ ಅರ್ಜುನ್ ಸುಮ್ಮನೆ charan ಬಗ್ಗೆ ತಪ್ಪು ತಿಳ್ಕೊತೀರಾ, ಬೃಂದ ಅಕ್ಕನೇ ಸರಿ ಇಲ್ಲ, ಅವಳೇ ಎಲ್ಲದಕ್ಕೂ ಕಾರಣ. ನಾನು ಈಗಾಗಲೇ charan ಹತ್ರ ಹೇಳಿದ್ದೀನಿ ಅವ್ರ ಜೊತೆ ಒಳ್ಳೆ ರೀತಿಯಲ್ಲಿ ಸಂಸಾರ ಮಾಡು ಅಂತ. ಆದರೆ ಅವರಿಗೆ ಆಗಿರೋ ಮೋಸದಿಂದಾಗಿ ಅವರು ತುಂಬಾ ಬೇಜಾರಲ್ಲಿದ್ದರು. ಬೃಂದಕ್ಕ ಅವರಿಗೆ ತುಂಬ ಮೋಸ ಮಾಡಿದಾಳೆ ಅಂತ ಅವರು ಅದನ್ನೇ ನೆನ್ಪು ಮಾಡ್ಕೋತಾ ಇರ್ತಾರೆ. ಆದ್ದರಿಂದ ನೀನು ಅಣ್ಣಂಗೆ ಏನು ಹೇಳೋಕ್ಕೆ ಹೋಗಬೇಡ, ಅವರು ತುಂಬ ಒಳ್ಳೆಯವರು ಅರ್ಜುನ್, ನಮ್ಮಿಬ್ಬರ ಪ್ರೀತಿನ ಅವರು ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ಭಾರ್ಗವಿ ಹೇಳ್ತಾಳೆ. ಆಗ ಅರ್ಜುನ್ಗೆ ಬೃಂದ ಮೋಸ ಗೊತ್ತಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.